ಸಿದ್ದರಾಮಯ್ಯ ಒಂದು ಫಂಕ್ಷನ್ದಾಗ ಭಾಷಣ ಮಾಡೋ ಟೈಮಿಗೆ ಹಿಜಾಬ್ ಇಲ್ಲ, ಈಗ ಹಿಜಾಬ್ ಹಾಕೊಂಡು ಹೋಗ್ಬೋದು ಅಂತ ಹೇಳಿಬಿಡ್ತಾರೆ. ಅದನ್ನು ನೋಡಿ ಯತ್ನಾಳ್ ಅವರು ಏನಂತಾರೆ ನೋಡಿ.
ಮತ್ತವರು ಅವರು ಅರು ಮರು ಆಗೈತವ್ರಿ ಒಟ್ಟ. ಮೊನ್ನೆ ಏನು ಹೇಳಿದ್ರು, hijabu ನಾವು ಇದನ್ನ ಮಾಡ್ತೀವಿ, ಹಾಕೊಂಡು ಹೋಗ್ರಿ ಅಂತ ಹೇಳಿದ್ರು.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು?
ನಾವು ಹೇಳಿದ್ವಿ ಕೇಸರಿ ಶಾಲ ಹಾಕೊಂಡು ಹೋಗ್ರಿ ಅಂತ. ಅದನ್ನ
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನಾರು ತೆಗೆದ್ರೆ ನಾವು ಎಲ್ಲ ನಮ್ಮ ಮಕ್ಕಳಿಗೂ ಕೇಸರಿ ಶಾಲು ನಾವೇ ಕೊಡೋರದು.
ಓಪನ್ ಸ್ಪೀಚ್ ಅಲ್ಲಿ
ಆಗ್ಬೋದು, ಆಗಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ?
ಸರ್, ಫುಡ್ ಮತ್ತು ವಸ್ತ್ರ, ಬಟ್ಟೆ ಇದರಲ್ಲಿ ಯಾವುದು ರಿಸ್ಟ್ರಿಕ್ಷನ್
ಹೌದು. ಆಹಾರಕ್ಕೂ
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಧರ್ಮದಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ ಅದಾವ. ಹಿಂದೂಗಳಲ್ಲಿ ಗೋಮಾಂಸ,
ಕರೆಕ್ಟ್ ಕರೆಕ್ಟ್.
ಮುಸ್ಲಿಮರಲ್ಲಿ ಹಂದಿ ಮಾಂಸ ತಿನ್ನುವುದಿಲ್ಲ.
ಹಿಜಬ್ ನಿಷೇಧ ವಾಪಸ್ ಆದೇಶ ನಾವು ಹೊರಡಿಸಿಲ್ಲ, ವಾಪಸ್ಗೆ ಚಿಂತನೆ ಮಾಡ್ತಿದ್ದೇವೆ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು.
Flash back.
ಏನ್ hijab ಇಲ್ಲ ಈಗ.
ಪ್ರೆಸೆಂಟ್.
ಕೇಳಿದ ಮೇಲೆ ನಾವು ಸರ್ಕಾರ ಅದನ್ನ ವಾಪಸ್ ತಗೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ.
ನಿನ್ಗಿದು ಬೇಕಿತ ಮಗನೇ.